ಕೊಲೆ ವಿಚಾರವನ್ನ ಸ್ವತಃ ಪೊಲೀಸರಿಗೆ ತಿಳಿಸಿದ್ರು ಪಲ್ಲವಿ. ಫೋನ್ ಮಾಡ್ತಾರೆ HSR layout ಠಾಣೆಗೆ. ಸಾರ್ ಹಿಂಗೆ ಓಂ ಪ್ರಕಾಶ್ ರಾವ್ ಮಾಜಿ DG IGP ಗೊತ್ತಲ್ವಾ, ಗೊತ್ತಿರುತ್ತೆ ಪೊಲೀಸರಿಗೆ, ಯಾಕಂದ್ರೆ ದಿನ ಬಂದು ಹೋಗ್ತಾ ಇದ್ರು ಹೊಯ್ಸಳದವ್ರು. ಕೊಲೆ ಆದಮೇಲೆ ಮೊದಲ ಮಹಡಿಗೆ ಹೋಗಿದ್ರು ತಾಯಿ ಮಗಳು. ಪೊಲೀಸರು ಸ್ಥಳಕ್ಕೆ ಹೋದಾಗ ಮಗಳು ಕೃತಿದ ರಂಪಾಟ. ರೂಮ್ ಡೋರ್ ಲಾಕ್ ಮಾಡಿಕೊಂಡಿದ್ಲು ಕೃತಿ, ಬರ್ತಾನಿಲ್ಲ, ಸುಮಾರು ಗಂಟೆ ಕಾಯಿಸಿದ್ದಾರೆ. ಪೊಲೀಸರು ಬಂದಾಗ ಬಾಗಿಲು ತೆಗೆಯದೆ ಕಿರಿಕ್ ಮಾಡಿದ್ದಾರೆ ತಾಯಿ ಮಗಳು. ತಾನೇ ಒಪ್ಪಿಕೊಂಡು ಪೊಲೀಸರಿಗೆ ಶರಣಾಗಿದ್ದಾರೆ ಪಲ್ಲವಿ, ನಾನೇ ಮಾಡಿದ್ದೇನೆ ಕೊಲೆನ ಗಂಡಂದು ಅಂತ. ಆದರೆ ಪೊಲೀಸರು ಕರೆದರೂ ಕೂಡ ಕೃತಿ ಹೊರಗಡೆ ಬಾರದೆ ರೂಮ್ ಡೋರ್ ಹಾಕೊಂಡಿದ್ರು. ನಂತರ ಬಾಗಿಲು ಒಡೆದು ಕೃತಿಯನ್ನ ಪೊಲೀಸರು ವಶಕ್ಕೆ ಪಡೆದ್ರು. ನೋಡಿ, ಕೊಲೆ ವಿಚಾರವನ್ನ ಪಲ್ಲವಿನೇ, ಓಂ ಪ್ರಕಾಶ್ ಹೆಂಡತಿ ಪಲ್ಲವಿನೇ ಹೇಳಿದ್ದು. ಅಲ್ಲಿ 112 ಕರೆ ಮಾಡ್ತಾರೆ, HSR layout ಠಾಣೆಗೆ ಹೋಗುತ್ತೆ. ಓಂ ಪ್ರಕಾಶ್ ಅಧಿಕಾರಿ ಏನಿದ್ರಲ್ಲ ಅವ್ರದ್ದು ಕೊಲೆ ಮಾಡಿದ್ದೀನಿ ನಾನೇ ಅಂಥೇಳಿ ಒಪ್ಕೊಂಡ್ಬಿಡ್ತಾರೆ. ಇಮಿಡಿಯೇಟ್ಲಿ ಪೊಲೀಸರು ಬರ್ತಾರೆ. ಪೊಲೀಸರು ಬಂದು ನೋಡಿದಾಗ ಓಂ ಪ್ರಕಾಶ್ ಅವ್ರದ್ದು ರಕ್ತ ಸಿಕ್ತವಾದಂಥ ಒಂದು ದೇಹ, ಇಡೀ ಹಾಲ್ ತುಂಬ ರಕ್ತ. ಪಲ್ಲವಿ ಅಲ್ಲೇ ಇರ್ತಾರೆ. ಅದಾದಮೇಲೆ ಕೃತಿ ಮೇಲೆ, ಇದು ಅಂಡರ್ಗ್ರೌಂಡಲ್ಲಿ ಆಗಿದ್ದಿದ್ದು, ಮೊದಲ ಮಹಡಿಗೆ ಹೋಗ್ತಾರೆ. ಅಲ್ಲೇ ಅವ್ರು ರೂಮ್ಗೆ ಹೋಗಿ ಲಾಕ್ ಮಾಡ್ಕೊಂಡ್ಬಿಡ್ತಾರೆ. ಒಳಗಡೆ ಬರ್ತಾನೆ ಇಲ್ಲ ಪೊಲೀಸರು ಅಷ್ಟೇ ಕರೆದ್ರು ಕೂಡ. ಸುಮಾರು ಅರ್ಧ ಗಂಟೆಗಳ ಕಾಲ ರೂಮನ್ನು ಬಡ್ದಿದ್ದಾರೆ ಇವರು, ಆದರೂ ಬರಲಿಲ್ಲ ಕೃತಿ. ಅದಾದ ಮೇಲೆ ರೂಮನ್ನು ಅಂದರೆ ಬಾಗಿಲು ಒಡೆದು ಅವ್ರನ್ನ ವಶಕ್ಕೆ ಪಡೆದಿದ್ರು. ಈಗ ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗಿದ್ದಾರೆ. ಒಂದೊಂದೇ ಅಂಶಗಳು ಬಯಲಾಗ್ತಾ ಇದ್ದಾವೆ.